ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಲವಾಗಲು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ ರಂಗಪ್ಪರಿಗೆ.
ನಮಸ್ಕಾರ. ಹೌದು, ನಮಸ್ಕಾರ.
ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿರೋದು?
ನಮ್ಮದು ಸ್ವಲ್ಪ ಟೋಟಲ್ ಒಂದು 3 ಎಕರೆ ಆಗುತ್ತೆ.
3 ಎಕರೆ ಅಡಿಕೆ ತೋಟ ಅಲ್ಲ?
3 ಎಕರೆ ಆಗುತ್ತೆ, ಹೌದು.
ಇದು 8 ವರ್ಷದ ಅಡಿಕೆ ತೋಟ ಅಲ್ಲ ಇದು?
ಹೌದು, 8 ಎಕರೆ.
8 ವರ್ಷ ಅಲ್ಲ?
ಹೌದು, 8.
8 ವರ್ಷದಾಗ ಒಂದು 5 ರಿಂದ 6 ಕ್ವಿಂಟಲ್ ಅಡಿಕೆ ಅಷ್ಟೇ ಅಲ್ಲ?
ಅಷ್ಟು. ಹಾಂ. ಹ್ಞೂ.
ಈಗ ನಿಮ್ಮೂರ ಸುಮಾರು ಜನ ಒಂದಿಷ್ಟು ಜೈವಿಕ ಗೊಬ್ಬರಗಳನ್ನು ಬಳಸ್ಕೊಂಡು ನಾಲೆಜ್ ತಿಳ್ಕೊಂಡು ಮಾಡ್ತಿದ್ದಾರೆ.
ಹೌದು.
8 ವರ್ಷ ಆದರೂ ಇಲ್ಲಿ ಫಸಲು ಒಂದು 5-6 ಕ್ವಿಂಟಲ್ ಬರ್ತತಿ ಅಂದರೆ ಏನೋ ಮುಂದೆ ಬರ್ಬೋದು ಅಂತ ಆಲೋಚನೆ ಮಾಡಿದಿರಿ ನೀವು, ಮುಂದೆ ಬರ್ಬೋದು ಅಂತ, ಹೌದಲ್ಲ?
ಆಲೋಚನೆ ಮಾಡಿದ್ವಿ ನಾವು. ಅದೇ ಅದೇ. ಹೌದೌದು.
ಮಣ್ಣು ಗಟ್ಟಿ ಐತೆ, ಮೆತ್ತಗೈತೆ?
ಗಟ್ಟಿದೆ.
ಸಗಣಿ ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದೀರಲ್ಲ, 3 ಸಲ ಕೊಟ್ಟಿದ್ದೀರಲ್ಲ, 8 ವರ್ಷ 3 ಸಲ ಅಂತ ಕೊಟ್ಟಿದ್ದೀರಲ್ಲ.
ಹಾಂ, ಕೊಟ್ಟಿದ್ದೇವೆ. 3 ಸಲ ಟೈಮ್ ಕೊಟ್ಟಿದ್ದೇವೆ. ಕೊಟ್ಟಿದ್ದೆ ಕೊಟ್ಟಿದ್ದೆ.
ಜೊತೆಗೆ ಇದೇ ಅದು ಕಳೆನಾಶಕ ಒಡದೇ ಇಲ್ಲಲ್ಲ.
ಹೊಡೆದಿಲ್ಲಲ್ಲ, ಹೊಡೆದಿಲ್ಲ.
ಇಲ್ಲಿ ಆಯ್ ನೀರು ಮಾಡ್ತಾಯಿದ್ದೀರಿ.
ಆಯ್ತು ಮಾಡ್ತದೆ. ಹೌದು.
ಗಿಡ ಅಂತೂ ನೋಡೋಕೆ ಪಾಡದವ.
ಹಾಂ, ಚೆನ್ನಾಗಿದೆ ಗಿಡ.
ಹೊರಗಿಂದ ಜನ ನೋಡಿದರಿಗೆ ಏ ಇದು ಭಾರಿ ಅಡಿಕೆ ಬಿಟ್ಟತ್ತ ಅನ್ನೋ ಆ ರೀತಿ ಅದಾವ
ಆ ರೀತಿ ಐತಿ, ಫಸಲಿಲ್ಲ.
ಫಸಲಲ್ಲಿ.
ಹಾಂ,
ಈಗ ಫಸಲು ಯಾಕೆ ಬರಲ್ಲ ಅಂತ ಗೊತ್ತಾತಲ್ಲ.
ಅದು ಗೊತ್ತಾಯ್ತು ಗೊತ್ತಾಯ್ತು.
ಮಣ್ಣಿನಲ್ಲಿ ಮಣ್ಣಿನ ಜೀವಿಗಳ ಪುನರುತ್ಥಾನ, ರೀಜನ್ರೇಷನ್ ಆಫ್ ಸಾಯಿಲ್ ಆದರೆ ನೀ ಕೊಟ್ಟರೆ ಸಗಣಿ ಗೊಬ್ಬರ ಸದ್ಬಳಕೆ ಆಕತಿ.
ಹೌದು
ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆದಾಗ ಅದೆಲ್ಲ ಚೆನ್ನಾಗಿ ತಿಂತದವೆ, ಕಾರ್ಮಿಕರು ಕೆಲಸ ಮಾಡ್ತಾರೆ ಅಂತ. ಇಲ್ಲಿ ಕಾರ್ಮಿಕರೇನು ಇಲ್ಲ, ಉತ್ಪಾದನೆ ಇಲ್ಲ, ಪುನರುತ್ಪಾದನೆ, ಮಣ್ಣಿನ ಜೈವಿಕ ಶಕ್ತಿ, ಮಣ್ಣಿನ ಸಕಾರಾತ್ಮಕ ಶಕ್ತಿ ಅನ್ನೋದು ಇಲ್ಲಿ ಕ್ಷೀಣ ಆಗೈತಿ.
ಹೌದು ಹೌದೌದು, ಕರೆಕ್ಟ್.
ಹೌದಾ ಇಲ್ಲ? ಇಲ್ಲಿವರೆಗೆ ಹಸಿರೆಲೆ ಗೊಬ್ಬರ ಮಾಡಿಲ್ಲಲ್ಲ.
ಮಾಡಿಲ್ಲ ಮಾಡಿಲ್ಲ
8 ವರ್ಷದ ಅವಧಿನಲ್ಲೂ ಒಂದಿಷ್ಟು ನೀವು ನೈಟ್ರೋಜನ್ ಫಿಕ್ಸೇಷನ್ಗೆ ಅಂತ ಮಾಡೇ ಇಲ್ಲ.
ಮಾಡಿಲ್ಲ.
ಸುಮ್ಮನೆ ಹೊಲ ಹೊಡೆಯೋದು, ಆಯ್ ನೀರು ಬಿಡೋದು, ಇದೆಷ್ಟೆಲ್ಲ ಆಗಿರತ್ತಾನೆ.
ಅದೇ ಅಷ್ಟೇ ಮಾಡಿರೋದು, ಅಷ್ಟೇ ಮಾಡಿರೋದು.
ಇನ್ನು ಮುಂದೆ ಇಲ್ಲಿ ಇನ್ನೂ ಚೆನ್ನಾಗಿ ಫಸಲು ಬರುತ್ತಪ್ಪ, ನಾನು ಈ ಭರವಸೆ ಹೇಳ್ತೇನೆ.
ಹ್ಞೂ.
ಯಾಕಂದ್ರೆ ನನ್ನ ಅನುಭವದ ಮಾತು ಹೇಳ್ತಾರೆ ನಿನಗೆ.
ಅದೇ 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 ಅದೇ
ಬಂದ ತಕ್ಷಣ ನೀವು ಹೇಳಿದೆ ಹೌದಾ, ಸಾಧ್ಯತೆ ಇದೆಯಪ್ಪ ಅಂತ.
ಹೇಳಿದ್ರಿ ಪಾಪ, ಹೇಳಿ.
ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಅದೇ ಅದೇ.
ಸುಮಾರು ಜನ ನಿಮ್ಮ ತೋಟಕ್ಕೆ ಬಂದು ಹೋದ್ರಲ್ಲ,
ಹ್ಞೂ, ಬಂದಾಗ ನಾವು ಯಾರನ್ನೂ ತಗೊಂಡಿಲ್ಲ, ಕೇರ್ ತಗೊಂಡಿಲ್ಲ, ಕೇರ್ ತಗೊಂಡಿಲ್ಲ.
ಹತ್ರ ಕೇರ್ ತಗೊಂಡಿಲ್ಲ, ಹೌದಾ?
ಹಾಂ.
ನಮ್ಮನ್ನ ಯಾಕೆ ಕೇರ್ ತಗೊಂಡ್ಯಪ್ಪ?
ನಿಮ್ಮ ಫೋಟೋ ಕೊಟ್ಟಿರೋದೆಲ್ಲ ನಾವು ಕೇಳಿದ್ವಿ, ಅವ್ರು ಹೇಳಿದರು ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿದೆ, ನೀವು ಮುಂದೆ ನೀವು ಕೊಟ್ಟರೆ ಮುಂದೆ ಚೆನ್ನಾಗೈತೆ ಅಂತ.
ವಿಡಿಯೋದ ನೋಡಿದಿರಲ್ಲ?
ವಿಡಿಯೋದಲ್ಲೇ ಎಲ್ಲ ನೋಡಿದ್ದೀವಿ.
ಹಾಂ,
ನೋಡಿದ್ಕೆ ನಿಮ್ಗೆ ಕರೆ ಕಳ್ಸ್ಕೊಂಡು ನಾವು ನಮ್ಮ ಅಡಿಕೆ ತೋಟ ನೋಡಿ ಬರ್ರಿ, ನಮ್ದು ಈ ಥರ ಆಗೈತೆ ಅಂತ ನಿಮ್ಗೆ ಕರೆ ಕಳ್ಸ್ಕೊಂಡು ನಾವು.
ಒಂದು ಸಣ್ಣ ಟ್ಯಾಕ್ಟ್ರಿ ತಂದಿದ್ದೀವಿ ಬಾಡಿಗೆ ಹೊಡಿಯಕ್ಕ, ನಿಮ್ಮ ತೋಟ ಹೊಡ್ಕೊಂಡು ಸಣ್ಣ ಸಣ್ಣ ಟ್ಯಾಕ್ಟ್ರಿನ.
ಹೌದು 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 ಹೌದು.
ವರ್ಷಕ್ಕೆ ಎಷ್ಟು ದುಡಿದ್ಯಪ್ಪ ಎಲ್ಲ ಖರ್ಚು ತೆಗೆದಾರ?
ಒಂದು 50,000 ಅಷ್ಟೇ.
50,000.
ಹಾಂ.
ಈಗ 5 ಲಕ್ಷ ಬಂಡವಾಳ ಹಾಕಿ 50,000 ದುಡಿತೀಯ, ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಡಿಕೆ ಬೆಳೆಸಿದೀಯ, 6 ಕ್ವಿಂಟಲ್ ತಗಂತಿದೀಯ.
ಹಾಂ.
ಇದು ಅಜ್ಞಾನದ ಆಲೋಚನೆಗಳು ಅಂತಾರೆ ಇವನ್ನ, ಅಜ್ಞಾನದ ಆಲೋಚನೆಗಳು.
ಅದು
ಈ ಆಲೋಚನೆಗಳು ಬಿಟ್ಟು ಹೊರಗೆ ಬಂದರೆ ಒಂದಿಷ್ಟು ನಮ್ಮ ಜೊತೆ ಸಂಪರ್ಕ ಇರ್ಬೇಕು ಒಂದು ವರ್ಷ.
ಆಯಿತು,
ಖರ್ಚು ಕಡಿಮೆ ಮಾಡ್ಕೋಬೇಕು, ತ್ಯಾಜ್ಯ ಸೃಷ್ಟಿ ಮಾಡ್ಬೇಕು. ಒಂದಿಷ್ಟು ನಾವು ಹೇಳಿದಂಗೆ ಒಂದಿಷ್ಟು ಸಮಯ ಸಮಯಕ್ಕೆ ಒಂದಿಷ್ಟು ಸ್ಲರಿ ಮಾಡಿಸ್ತೇವೆ.
ಮಾಡ್ತೀವಿ ಸರ್.
ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಿ ಫಸಲನ್ನ ಎತ್ತಬೋದು ಇಲ್ಲಿಂದ.
ಆಯ್ತು, ಮಾಡ್ತೀವಿ ಸರ್. ನೀವು ಹೇಳ್ದಂಗೆ ಮಾಡ್ತೀವಿ.
ಆಗ್ಬೋದಲ್ಲಪ್ಪ? ಸರಿನಾ?
ಆಯ್ತು.
Thank you.
ಆಯ್ತು.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹರಪನಹಳ್ಳಿ ತಾಲೂಕಿಂದ 9972699813. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದ್ದರು. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದ ಮುನಿ ಕೃಷಿ ಮಾಹಿತಿ ಕೇಂದ್ರ ಇಲ್ಲಿ ಸಂಪರ್ಕಿಸಿ. ಇನ್ನೊಂದು ನಂಬರ್ ಹೇಳ್ಬಿಡಪ್ಪ.
7090270870.
Thank you, thank you. ಮೇಲೆ ಒಂದು ಸ್ವಲ್ಪ ತೋರ್ಸಪ್ಪ ನೋಡೋಣ. ಕುಂಚಿಗಂತೂ ಪೂರ ಒಣಗಿ ಇದ್ದಾವೆ. 5-6 ಕ್ವಿಂಟಲ್ ಅಡಿಕೆ ಗಿಡ ಅಂತೂ ಭಾರಿ ಚೆನ್ನಾಗಿ ಬೆಳೆಸಿದೀಯ, ಬೆಳೆದಿದ್ದಾವೆ. ಬಟ್ ಇಲ್ಲಿಂದ ಉತ್ಪನ್ನ ಇಲ್ಲ ಅಂದರೆ ನಮ್ಮ ಆಲೋಚನೆಗಳು ಜೀರೋ ಅಂತ.
ಕಾಯಿ ಫಸಲು ಇಲ್ಲ.